ವೃಷಭ ರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯ. ಸಾಮಾನ್ಯ ಭವಿಷ್ಯ. ಈ ತಿಂಗಳು ಶಾಂತಿ, ಸಮಾಧಾನ ಮತ್ತು ಮನಸ್ಸಿಗೆ ತೃಪ್ತಿಯನ್ನು ನೀಡುತ್ತದೆ. ಹಳೆಯ ಕೆಲಸಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಮಾಡಿದ ಪ್ರಯತ್ನಗಳಿಗೆ ನಿಧಾನವಾಗಿ ಫಲ ಸಿಗುವ ಸಮಯ. ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಮೆಚ್ಚುಗೆ ಸಿಗುತ್ತದೆ. ಹೊಸ ಜವಾಬ್ದಾರಿಗಳು ಬರಬಹುದು. ಒತ್ತಡ ಇದ್ದರೂ ಉತ್ತಮ ಫಲ. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಹೆಚ್ಚುತ್ತದೆ. ವ್ಯವಹಾರದಲ್ಲಿ ಹಣದ ಬಾಕಿ ದಾಖಲೆಗಳು ವಾಪಸ್ಸು ಬರಬಹುದಾದ ಸೂಚನೆ. ಹೂಡಿಕೆ ಮಾಡಬೇಕಾದರೆ ಮಧ್ಯ ತಿಂಗಳ ನಂತರ ಒಳ್ಳೆಯದು. ಸ್ಪರ್ಧೆ ಹೆಚ್ಚಾದರೂ ನಿಮ್ಮ ಯೋಜನೆ ಯಶಸ್ವಿಯಾಗುತ್ತದೆ. ಹಣಕಾಸಿನಲ್ಲಿ ಹಣದ ಹೂಡಿಕೆಗಳಿಗೆ ಇದು ಉತ್ತಮ ಕಾಲ. ಅನಿರೀಕ್ಷಿತವಾಗಿ ಹಣ ಲಾಭವಾಗುವ ಸಾಧ್ಯತೆ. ಅನವಶ್ಯಕ ಖರ್ಚುಗಳನ್ನು ಕಡಿಮೆ ಮಾಡಿದರೆ ಶೇಖರಣೆ ಹೆಚ್ಚುತ್ತದೆ. ಪ್ರೇಮ ಕುಟುಂಬ. ಪ್ರೇಮ ಜೀವನದಲ್ಲಿ ಜೋಡಿಗಳ ನಡುವೆ ಮನಸ್ಸು ಹತ್ತಿರವಾಗುವ ಸಮಯ. ಹಳೆಯ ಗಲಾಟೆಗಳು ನಿವಾರಣೆಯಾಗುತ್ತವೆ. ವಿವಾಹ ಯೋಗ ಹುಡುಕುತ್ತಿರುವವರಿಗೆ ಹೊಸ ಪರಿಚಯ ಬರಬಹುದು. ಕುಟುಂಬದಲ್ಲಿ ಮನೆಯವರಿಂದ ಬೆಂಬಲ, ಗೌರವ ಸಿಗುತ್ತದೆ. ಮನೆಯಿಂದಲೇ ಶುಭ ಕಾರ್ಯ, ಖರೀದಿಯಾಗುವ ಸೂಚನೆ. ಸಂಬಂಧಿಕರೊಂದಿಗೆ ಒಳ್ಳೆಯ ಸಮಯ, ಸಂಪರ್ಕ ಸಾಧಿಸಬಹುದು. ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಉತ್ತಮ. ಆರೋಗ್ಯದಲ್ಲಿ ಗಂಟಲು, ಚಳಿ, ತಲೆನೋವು ಜಾಸ್ತಿ ಆಗಬಹುದು, ಜಾಗ್ರತೆ. ನೀರು, ಹಣ್ಣು, ವ್ಯಾಯಾಮಕ್ಕೆ ಹೆಚ್ಚು ಗಮನ ಕೊಡಿ. ವಿಶೇಷ ದಿನಗಳು ಮೂರು, ಒಂಬತ್ತು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತು. ಎಚ್ಚರಿಕೆ ವಹಿಸಬೇಕಾದ ದಿನಗಳು ಏಳು, ಹದಿನಾಲ್ಕು, ಇಪ್ಪತ್ತೊಂದು. ಸಲಹೆ: ಅಶಾಂತಿ ದಿನಗಳಲ್ಲಿ ಮಾತನಾಡುವುದನ್ನು ಕಡಿಮೆ ಮಾಡಿ. ಹೊಸ ಕೆಲಸ ಪ್ರಾರಂಭಿಸಲು ಮಧ್ಯ ತಿಂಗಳ ನಂತರ ಉತ್ತಮ. ದೇವರಿಗೆ ಶುಕ್ರವಾರ ತುಪ್ಪದ ದೀಪ ಹಚ್ಚಿದರೆ ಮನಸ್ಸಿನ ಸಮಸ್ಯೆಗಳು ಸರಿ ಹೋಗುತ್ತವೆ. ಗ್ರಹಸ್ಥಿತಿ. ನಿನ್ನ ರಾಶಿಯ ಮುಖ್ಯ ಗ್ರಹ ಈ ಸಮಯದಲ್ಲಿ ಪರಿಶೀಲನೆಗೆ ಬರುತ್ತದೆ. ಡಿಸೆಂಬರ್ ಆರಂಭದಲ್ಲಿ ಶುಕ್ರನ ಸ್ಥಾನ ಉತ್ತಮವಾಗುತ್ತದೆ. ಇದು ವ್ಯವಹಾರ, ಪ್ರೀತಿ, ಸಾಮಾಜಿಕ ಜೀವನ ಅಥವಾ ಹಣಕಾಸಿನಲ್ಲಿ ಸಂಚಾರ ತರುತ್ತದೆ. ಜನೇವರ ಆಸ್ಪತ್ರೆಯಂತೆ ಜುಪಿಟರ್ ಮತ್ತು ಸ್ಯಾಟರ್ನ್ ಇವರ ದಿಕ್ಕು ಕಳೆ ಕಳೆದ ಕೆಲವು ದಿನ ಕಾಲಗಳ ಕಾಲ ಬದಲಾವಣೆ ಆಗಿದ್ದು, ಇದರ ಪರಿಣಾಮ ಎರಡು ಸಾವಿರದ ಇಪ್ಪತ್ತೈದರ ಈ ಭಾಗದಲ್ಲಿ ವೃದ್ಧ ಸ್ಥಿರತೆ ಹಾಗೂ ಆರ್ಥಿಕ ವೃತ್ತಿಬಲ ತರುತ್ತದೆ. ಆದರೆ ತಿಂಗಳ ಮಧ್ಯದಲ್ಲಿಟ್ಟು ಹೋಗಿ ಗ್ರಹಗಳು ಯಾವುದೋ ಪರಮೇಶ ಸ್ಥಾನದಲ್ಲಿ ಬದಲಾವಣೆ ಹೊಂದುತ್ತವೆ ಎಂಬ ಸೂಚನೆ ಇದೆ. ಇದರಿಂದಾಗಿ ಕೆ ಕೇವಲ ವೇಳೆ ಹಣಕಾಸು ಅಥವಾ ಸಂಬಂಧಗಳಲ್ಲಿ ಎಚ್ಚರಿಕೆ ಅಗತ್ಯವಿರುವ ಸಾಧ್ಯತೆ. ಒಟ್ಟಾರೆ ಗ್ರಹಗಳು ಸಾಮಾನ್ಯವಾಗಿ ಸಹಕಾರಿಯಾದರೂ ನಿನ್ನ ತಾಳ್ಮೆ ಮತ್ತು ಜಾಗೃತೆ ಮುಖ್ಯ. ಬೇಗನೆ ನಿರ್ಧಾರ ತೆಗೆದುಕೊಳ್ಳದೆ ಯೋಚನೆ ಯೋಚನೆ ಜಾಗ್ರತೆ ಸತ್ಯದೊಡನೆ ನೀವು ಮೇಲಕ್ಕೆ ಮುನ್ನೋಡಬೇಕು. ಗ್ರಹ ಸ್ಥಿತಿಯ ಪರಿಣಾಮಗಳು.
ಹಣಕಾಸಿನಲ್ಲಿ ಶುಕ್ರ, ಗುರು, ಶನಿ ಕೆಲವೊಂದು ಶುಭ ಗಣನೆಗಳು, ಆದರೆ ಖರ್ಚು ಯೋಜನೆ, ಹೂಡಿಕೆ ಮತ್ತು ಜಾಗ್ರತೆ. ಹಣ ಪ್ರವಾಸದಲ್ಲಿ ಸ್ಥಿರತೆ, ಆದರೆ ಅನಿರೀಕ್ಷಿತ ವೆಚ್ಚಗಳು ಅರ್ಹ ಅನುಮಾನ. ಪ್ರೀತಿಯಲ್ಲಿ ಪ್ರೀತಿ ಜೋಡಿ ಮನಸ್ಥಿತಿ ಉತ್ತಮ, ಸಂಬಂಧಗಳಲ್ಲಿ ಘನಗೊಳ್ಳುತ್ತದೆ ಸಾಧ್ಯತೆ, ಆದರೆ ಸಂವಾದದಲ್ಲಿ ಸ್ಪಷ್ಟತೆ ಇರಬೇಕು ಮತ್ತು ಸಂಯಮ ಅತ್ಯಂತ ಮುಖ್ಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಿ ಕಮೆಂಟ್ ಮಾಡಿ.